RCB fans. ಗೆದ್ರು ಸೋತ್ರು ಯಾವತ್ತು RCB. ನಮ್ ಕರ್ನಾಟಕ ನಮ್ ಹೆಮ್ಮೆ. ಅಲ್ಲ, ಬ್ಯಾನರ್ ಎತ್ತಾ ಇದ್ದಾರೆ, ಬ್ಯಾನರ್ ಹಾಕ್ಸ್ಕೊಂಡು ಬ್ಯಾನ್ ಹಾಕ್ಬಿಟ್ಟು ಬ್ಯಾನರ್ ಎತ್ತಾರೆ.
RCB ಈ ಸಲ ಕಪ್ ಗೆಲ್ಲೋದು 100ಕ್ಕೆ 100 ಗ್ಯಾರಂಟಿ. ಅದೇನೇ ಆಗಲಿ, 10 ಸಲ ಸೋತರು RCB, 6 ಸಲ ಸೋತರು RCB, ಸೋಲಿ ಗೆಲ್ಲಿ ಯಾವತ್ತಿದ್ರು ನಾವು RCB support ಮಾಡೋದು. ಜೈ RCB.
ನಿಮ್ಮ ಪಕ್ಕದಲ್ಲಿ ನಿಮ್ಮ ಫ್ರೆಂಡ್ ಇದ್ದಾರೆ CSK ಅವರು.
ಫ್ರೆಂಡ್ ಇರಲಿ, ನಾವೇ ಥರ ಇರಲ್ಲ, ನಮ್ಮ ಅಭಿಮಾನ ನಮ್ಮ ಮೇಲೆ ಇರುತ್ತೆ ಸಾಕು, ಮತ್ತೇನು ಬೇಕಾಗಿಲ್ಲ ನಮಗೆ.
ಹಾಂ ಹಾಂ. ಕೊಹ್ಲಿ ಇವತ್ತು ನೋಡಿದ್ರಾ?
ಹೊಡಿತಾರ, ನೋಡಿದೆ, ಫಸ್ಟ್ ಟೈಮ್ ನೋಡಿದೆ ಕೊಹ್ಲಿ ಇವತ್ತು.
ನೋಡಿದ್ರ ಕೊಹ್ಲಿನ? ಏನು ಅನಿಸ್ತು?
ತುಂಬ ಖುಷಿ ಆಯಿತು ಕೊಹ್ಲಿ ಅವ್ರು ನೋಡಿ.
ಇವತ್ತು ಎಷ್ಟು ಸ್ಕೋರ್ ಹೊಡಿಬೋದು ಇವತ್ತು RCB ಅವರು?
RCB ಹೊಡಿಬೋದು 260 ಮೇಲೆ ಹೋಗ್ಬೋದು, 260 ಮೇಲೆ.
ಧೋನಿ ಅವರು ಇವತ್ತು ಲಾಸ್ಟ್ ಮ್ಯಾಚ್ ಇವತ್ತು, ಅದು ಬೆಂಗಳೂರಲ್ಲಿ.
ಆಡ್ತಾರೆ ಅವ್ರು, ಧೋನಿ ಅವ್ರು ಆಡ್ತಾರೆ, ಆಡಲ್ಲ ಅಂತ ಹೇಳಲ್ಲ, ಧೋನಿ ಅವ್ರು ಆಡ್ತಾರೆ, ಗೆಲ್ಲೋದು ಮಾತ್ರ RCB. ಜೈ RCB.
ಸರಿ, thank you.
ಹೌದು.
ಧೋನಿ ಗೆಲ್ಲೇ ಗೆಲ್ತಾರೆ ಈ ಮ್ಯಾಚು, ಅವರೇ ಫಿನಿಶ್ ಮಾಡ್ತಾರೆ.
ಹಾಂ ಹಾಂ
ನಮ್ಮ CSKನೇ ಗೆಲ್ಲೋದು, ನಮ್ಮ CSK ಚಪ್ಪಾಕ್ ಹೋಗೋದು ಅಷ್ಟೇ.
ಹಾಂ. ಪಕ್ಕದಲ್ಲಿ RCB ನಿಮ್ಮ ಫ್ರೆಂಡ್ ಇದ್ದಾರೆ, ಅವ್ರೇನು ಹೇಳ್ತಾರೆ?
ಅವ್ರ ಪಾಪ ಕಣ್ಣೀರ್ ಬೀಳ್ತದೆ.
ಧೋನಿ ಒಳ್ಳೆ ಒಳ್ಳೆ ಗೇಮ್ ಇರುತ್ತೆ ಇವತ್ತು. ಧೋನಿ ಇಲ್ಲೇ ಲಾಸ್ಟ್, ಇಲ್ಲೇ ಮುಗಿಸ್ಕೊಂಡು ಹಿಂಗೆ ಓಡ್ಬೇಕು.
ಹಾಂ.
ಚಿಪ್ಪಕ್ಕೆಲ್ಲ ಹೋಗೋ ಚಾನ್ಸ್ ಇಲ್ಲ, ಇಲ್ಲೇ ಲಾಸ್ಟ್. ಜೈ RCB!
ಇದೇ ಲಾಸ್ಟ್. ಬೆಂಗಳೂರು RCB ಜೈ.
ಅಲ್ಲ, ನಿಮ್ಮ ಫ್ರೆಂಡ್ ಏನ್ ಹೇಳ್ತಾರೆ RCB ಅವರು?
ನಮ್ಗೆ ಯಾವತ್ತಿದ್ರು RCB.
ಅಲ್ಲ, ನಿಮ್ಮ ಫ್ರೆಂಡ್ ಹೇಳ್ತಿದ್ದಾರೆ ಧೋನಿ ಗೆಲ್ತಾರೆ ಅಂತ ಹೇಳ್ತಿದ್ದಾರೆ.
ಅವ್ರು ನಮ್ಮ ತಮ್ಮ ಬಿಡಿ, ಅವ್ರು ಗೆಲ್ಲಲ್ಲ ಪಾಪ.
ಹೌದಾ? ನಿಮ್ಮ ತಮ್ಮನವರು ಇವತ್ತು?
ಇಲ್ಲ, ಧೋನಿದು ಲಾಸ್ಟ್ ಗೇಮ್ ಇದು, ಆಡ್ತಾರೆ. ಇದೇ ಲಾಸ್ಟ್. ಚೀಪಕ್ಕೆಲ್ಲ ಹೋಗಲ್ಲ, ಇಲ್ಲೇ ಲಾಸ್ಟ್.
ಇದೆ ಲಾಸ್ಟು. ಏ ಜೀಪಾಗೆಲ್ಲ ಹೋಗಲ್ವಾ?
ಚೀಪಕ್ಕೆಲ್ಲ ಎಲ್ಲ ಹೋಗೋ ಸೀನ್ ಇಲ್ಲ, ಇಲ್ಲೇ ಲಾಸ್ಟ್.
ಹಾಂ, ಮತ್ತೆ ಎಷ್ಟು ಓವರ್ ಹೊಡಿಬೋದು ಇವತ್ತು ಅಂತ ಅಯ್ಯೋ ನಿಮ್ಮ ಪ್ರಕಾರ?
ಇವತ್ತು ಫಸ್ಟ್ ಬ್ಯಾಟಿಂಗ್ ಬೆಂಗಳೂರು ಬಂದ್ರೆ 200 ಮೇಲೆ ಹೊಡಿತಾರೆ ಆರಾಮಾಗಿ. ಮಳೆ ಬರಬಾರ್ದು, ಮಳೆಯಿಂದ ಗೆದ್ಬಿಡ್ತಾರೆ ಚೆನ್ನೈ, ಒಂದ್ ಪಾಯಿಂಟ್ ಬಂದ್ಬಿಟ್ಟಾರೆ.
ಮಳೆ ಬರ್ಬಾರ್ದು. ಸಪೋಸ್ ಇದೊಂಥರ ಫೈನಲ್ ತರನ ಇದು?
ಹಾ, ಒಂದು ನಾಕ್ಔಟ್ ಮ್ಯಾಚ್ ತರ.
CSK ಸುಮ್ಮನೆ ಬಿಟ್ರು.
ಇದೇ ಫೈನಲ್ ನಮಗೆ, ಬೆಂಗಳೂರಿಗೆ ಇದೇ ಫೈನಲ್.
ಹಾಂ ಹಾಂ
ಫೈನಲ್ ಗೆದ್ದಿಲ್ಲ ಅಂದ್ರೆ ಪರವಾಗಿಲ್ಲ ಗುರು, ಈ ಮ್ಯಾಚ್ ಮಾತ್ರ ಗೆಲ್ಲಬೇಕು.
ಹಾಂ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.